ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಕೃಷ್ಣನು ಧರ್ಮರಾಜನಿಗೆ ಚಾರ್ವಾಕ ರಾಕ್ಷಸನ ಪೂರ್ವ ಚರಿತ್ರವನ್ನು ವಿವರಿಸಿದುದು ಎಂಬ 38ನೆಯ ಅಧ್ಯಾಯಕ್ಕೆ ಸ್ವಾಗತ. ಆಗ ಸರ್ವಜ್ಞನಾದ ಕೃಷ್ಣನು ತಮ್ಮಂದಿರೊಡನೆ ಕುಳಿತಿದ್ದ ಧರ್ಮರಾಜನನ್ನು ನೋಡಿ, ಧರ್ಮಪುತ್ರ, ನನಗೇನೋ ಬ್ರಾಹ್ಮಣರು ಯಾವಾಗಲೂ ಪೂಜ್ಯರೇ. ಬ್ರಾಹ್ಮಣರೆಂದರೆ ಅವರು ಭೂಸಂಚಾರಿಗಳಾದ ದೇವತೆಗಳೇ. ಅವರ ಮಾತಿನಲ್ಲಿ ವಿಷವಿದ್ದರೂ ಮನಸ್ಸಿನಲ್ಲಿ ಅತ್ಯಂತ ಪ್ರಸನ್ನತೆಯೂ ಇರುವುದು. ರಾಜೇಂದ್ರ, ಹಿಂದೆ ಕೃತಯುಗದಲ್ಲಿ ಚಾರ್ವಾಕನೆಂಬ ರಾಕ್ಷಸನೊಬ್ಬನಿದ್ದನು. ಅವನು ಬದರಿಕಾಶ್ರಮದಲ್ಲಿ ಹಲವು ವರ್ಷಗಳವರೆಗೆ ತಪಸ್ಸು ಮಾಡಿ ಬ್ರಹ್ಮನನ್ನು ಮೆಚ್ಚಿಸಲು ಬ್ರಹ್ಮನು ಬೇಕಾದ ವರವನ್ನು ಕೇಳುವಂತೆ ಅವನಿಗೆ ಹೇಳಿದನು. ಆಗ ಆ ರಾಕ್ಷಸನು ತನಗೆ ಎಲ್ಲ ಭೂತಗಳಿಂದಲೂ ಯಾವಾಗಲೂ ಭಯವೇ ಇರಬಾರದೆಂದು ಕೇಳಿಕೊಂಡನು. ಆದರೆ ಬ್ರಹ್ಮನು ಬ್ರಾಹ್ಮಣರ ಅವಮಾನದಿಂದ ಹೊರತು ಬೇರೆ ವಿಧದಿಂದ ನಿನಗೆ ಪ್ರಾಣ ಭಯವಿಲ್ಲದಿರಲಿ ಎಂದು ವರವನ್ನು ಕೊಟ್ಟನು. ಪಾಪ ಬುದ್ಧಿಯುಳ್ಳ ಆ ರಾಕ್ಷಸನು ಈ ವರಬಲದಿಂದ ಕೊಬ್ಬಿ ಕ್ರೂರ ಕಾರ್ಯಗಳಿಂದ ಆಗಾಗ ದೇವತೆಗಳಿಗೆ ಬಾಧೆಯನ್ನುಂಟು ಮಾಡತೊಡಗಿದನು. ಇವನ ಬಾಧೆಯನ್ನು ತಡೆಯಲಾರದೆ ದೇವತೆಗಳೆಲ್ಲರೂ ಒಂದಾಗಿ ಸೇರಿ ಬ್ರಹ್ಮನಲ್ಲಿಗೆ ಹೋಗಿ ಆ ರಾಕ್ಷಸನ ವಧಕ್ಕಾಗಿ ಉಪಾಯವನ್ನು ಕಲ್ಪಿಸಬೇಕೆಂದು ಮೊರೆಯಿಟ್ಟರು. ಆಗ ಬ್ರಹ್ಮನು, ಎಲೈ ದೇವತೆಗಳಿರ, ಆ ರಾಕ್ಷಸನಿಗೆ ಶೀಘ್ರ ಕಾಲದಲ್ಲಿಯೇ ಮರಣವುಂಟಾಗುವಂತೆ ನಾನು ಉಪಾಯವನ್ನು ಕಲ್ಪಿಸಿರುವೆನು. ಹಿಂದೆ ದುರ್ಯೋಧನನೆಂಬ ದುಷ್ಟ ರಾಜನೊಬ್ಬನು, ಮುಂದೆ ದುರ್ಯೋಧನನೆಂಬ ದುಷ್ಟ ರಾಜನೊಬ್ಬನು ಇವನಿಗೆ ಮಿತ್ರನಾಗುವನು. ಅವನಲ್ಲಿರುವ ಸ್ನೇಹದಿಂದ ಈ ರಾಕ್ಷಸನು ಬ್ರಾಹ್ಮಣರನ್ನು ಅಪಮಾನಗೊಳಿಸುವನು. ಆಗ ಆ ಬ್ರಾಹ್ಮಣರು ಕೋಪಗೊಂಡು ತಮ್ಮ ವಾಕ್ಯನ ಬಲದಿಂದಲೇ ಇವನನ್ನು ದಹಿಸಿ ಬಿಡುವರು. ಆಗ ಈ ಪಾಪಿಯು ಸಾಯುವನು ಎಂದು ಹೇಳಿದ್ದನು. ಓ ಧರ್ಮಪುತ್ರ, ಅದರಂತೆಯೇ ಈಗ ಆ ಚಾರ್ವಾಕ ರಾಕ್ಷಸನು ಬ್ರಹ್ಮದಂಡದಿಂದ ಹತನಾಗಿ ಬಿದ್ದನು. ಇದಕ್ಕಾಗಿ ನೀನೇನು ದುಃಖಿಸಬೇಡ. ನಿನ್ನ ಜ್ಞಾತಿಗಳು ಪುತ್ರ ಧರ್ಮದಿಂದ ಯುದ್ಧದಲ್ಲಿ ಹತರಾಗಿ ಸ್ವರ್ಗದಲ್ಲಿ ಸೇರಿರುವರು. ಇವರೆಲ್ಲರೂ ಮಹಾತ್ಮರು, ವೀರರು, ಕ್ಷತ್ರಿಯ ಶ್ರೇಷ್ಠರು. ಇನ್ನು ನೀನು ನಿನ್ನ ಮುಂದಿನ ಕಾರ್ಯಗಳನ್ನು ನಡೆಸು. ನಿನ್ನ ಬುದ್ಧಿಯನ್ನು ಬೇರೆ ಕಡೆಗೆ ತಿರುಗಿಸಬೇಡ. ಶತ್ರುಗಳನ್ನು ಜಯಿಸು, ಪ್ರಜೆಗಳನ್ನು ಪಾಲಿಸು, ಬ್ರಾಹ್ಮಣರನ್ನು ಆರಾಧಿಸು ಎಂದನು. ಇದು 38ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.